ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಹುಣ್ಣಿಮೆ ಪೂಜೆಯನ್ನ ಸರಳವಾಗಿ ಮನೆಯಲ್ಲಿ ಯಾವ ರೀತಿ ಮಾಡ್ಕೋಬೇಕು, ಅದರಲ್ಲೂ ಭಾದ್ರಪದ ಹುಣ್ಣಿಮೆಯ ವಿಶೇಷತೆಯನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಭಾದ್ರಪದ ಹುಣ್ಣಿಮೆ ದಿನ ವಿಶೇಷವಾದ ದೀಪಾರಾಧನೆ ಮಾಡೋದ್ರಿಂದ ಹುಣ್ಣಿಮೆ ದಿನ ರಾತ್ರಿ ಚಂದ್ರನನ್ನ ನೋಡಿ ನಮಸ್ಕಾರ ಮಾಡ್ತಾ, ಚಂದ್ರನನ್ನ ಸ್ಮರಣೆ ಮಾಡ್ತಾ ಚಂದ್ರನಿಗೆ ಅರ್ಘ್ಯವನ್ನ ಅರ್ಪಿಸೋದ್ರಿಂದ ಸಾಕಷ್ಟು ಒಳ್ಳೆ ಪ್ರಯೋಜನಗಳೇ ಇವೆ. ಚಂದ್ರನನ್ನ ಮನಸ್ಕಾರಕ ಅಂತ ಹೇಳ್ತಾರೆ. ತುಂಬಾ ಜನರಿಗೆ ಮನಸ್ಸು ಚಂಚಲವಾಗಿರುತ್ತೆ, ಯಾವಾಗ್ಲೂ ಬರೀ ಕೆಟ್ಟ ಕೆಟ್ಟ ಯೋಚನೆಗಳೇ ಬರ್ತಾ ಇರುತ್ತೆ, ಒಳ್ಳೆ ರೀತಿ ಯೋಚನೆ ಮಾಡೋದಕ್ಕೆ ಆಗೋದೇ ಇಲ್ಲ. ದೇವ್ರ ಪೂಜೆ ಮಾಡುವಾಗ, ಧ್ಯಾನ ಮಾಡುವಾಗ ಮನಸ್ಸು ಸ್ಥಿಮಿತದಲ್ಲೇ ಇರೋದಿಲ್ಲ. ಮಕ್ಕಳೇ ಆಗಿರಬಹುದು ಅಥವಾ ದೊಡ್ಡವರೇ ಆಗಿರಬಹುದು, ಓದುವಂತ ಮಕ್ಳಿಗೂ ಕೂಡ ಅಷ್ಟೇ ಏಕಾಗ್ರತೆ ಅನ್ನೋದು ತುಂಬಾ ಮುಖ್ಯ. ಓದುವಾಗ ಮನಸ್ಸಿಟ್ಟು ಓದ್ಬೇಕು ಅಂತ ಹೇಳ್ತೀವಿ, ಆದ್ರೆ ಮನಸ್ಸು ಚಂಚಲವಾಗಿದ್ರೆ ಓದೋದ್ರಲ್ಲಾಗ್ಲಿ ನಾವು ಮಾಡೋ ಕೆಲಸದಲ್ಲಾಗ್ಲಿ ಆಸಕ್ತಿ ಅನ್ನೋದು ಇರೋದೇ ಇಲ್ಲ. ಹಾಗಾಗಿ ನಮ್ಮ ಮನಸ್ಸು ಸ್ಥಿರವಾಗಿ ಇರ್ಬೇಕು ಅಂದ್ರೆ ಹೆಚ್ಚಾಗಿ ಚಂದ್ರನನ್ನ ಆರಾಧನೆ ಮಾಡ್ಬೇಕು. ಪ್ರತಿದಿನ ನಾವು ಬೆಳಗ್ಗೆ ಸೂರ್ಯನ ನಮಸ್ಕಾರ ಮಾಡ್ತೀವಿ, ಸೂರ್ಯನನ್ನ ನೋಡ್ತಾ ಇರ್ತೀವಿ. ಆದ್ರೆ ನಮ್ಗೆ ಪೂರ್ಣ ಚಂದ್ರ ಕಾಣಿಸೋದು ಹುಣ್ಣಿಮೆಯಲ್ಲಿ ಮಾತ್ರನೇ. ಹಾಗಾಗಿ ಪ್ರತಿ ಹುಣ್ಣಿಮೆಗೂ ತಪ್ಪದೆ ಚಂದ್ರನಿಗೆ ಅರ್ಘ್ಯವನ್ನ ಅರ್ಪಿಸ್ಬೇಕು. ಇದೇ ಸೆಪ್ಟೆಂಬರ್ 18ನೇ ತಾರೀಕು ಹುಣ್ಣಿಮೆ, ಭಾದ್ರಪದ ಹುಣ್ಣಿಮೆ ಅಂತ ಕೂಡ ಕರೀತಾರೆ. ಈ ದಿನ ಸರಳವಾಗಿ ಮನೆಯಲ್ಲಿ ಶಿವನ ಪೂಜೆಯನ್ನ ಮಾಡ್ತಾ, ಮನೆಯಲ್ಲಿ ಬೆಲ್ಲದ ದೀಪಾರಾಧನೆಯನ್ನ ಮಾಡಿ, ಸಂಜೆಗೆ ಚಂದ್ರೋದಯ ಆದ ನಂತರ ಚಂದ್ರನನ್ನ ನೋಡಿ ನಮಸ್ಕಾರ ಮಾಡಿಕೊಂಡು ಓಂ ಸೋಂ ಸೋಮಾಯ ನಮಃ ಅಂತ ಚಂದ್ರನ ಮಂತ್ರವನ್ನ ಹೇಳ್ತಾ ಚಂದ್ರನಿಗೆ ಅರ್ಘ್ಯವನ್ನ ಅರ್ಪಿಸ್ಬೇಕು. ಈ ಎಲ್ಲ ಪೂಜಾ ವಿಧಾನವನ್ನ ಸರಳವಾಗಿ ತಿಳಿಸ್ಕೊಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಹುಣ್ಣಿಮೆ ದಿನ ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ತಲೆಗೆ ಸ್ನಾನ ಮಾಡಿ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಆದಷ್ಟು ಪೂಜೆಗೆ ಬಿಳಿ ಹೂಗಳು, ತುಂಬೆ ಹೂವು, ಬಿಲ್ವಪತ್ರೆಯನ್ನ ಉಪಯೋಗಿಸೋದು ತುಂಬಾ ಒಳ್ಳೇದು. ಶಿವನಿಗೆ ತುಂಬೆ ಹೂವು, ಬಿಲ್ವಪತ್ರೆ ತುಂಬಾನೇ ಪ್ರಿಯ. ಮನೆಗಾಗ್ಲಿ ಅಥವಾ ದೇವಸ್ಥಾನಕ್ಕಾಗ್ಲಿ ತಗೊಂಡು ಹೋಗಿ ಕೊಟ್ಟು ದರ್ಶನವನ್ನ ಮಾಡ್ಕೋಬೇಕು, ತುಂಬಾನೇ ಒಳ್ಳೇದು. ಹಾಗಾಗಿ ಪೂಜೆಗೆ ಆದಷ್ಟು ಬಿಳಿ ಹೂಗಳು ಮತ್ತೆ ಬಿಲ್ವಪತ್ರೆನ ಉಪಯೋಗಿಸ್ಕೊಳ್ಳಿ. ನಿಮ್ಮನೇಲಿ ಶಿವಲಿಂಗ ಇದ್ರೆ ಅಥವಾ ಶಿವ ಪಾರ್ವತಿ ಫೋಟೋ ಇದ್ರೆ ಪೂಜೆಗಾಗಿ ಇಡಬಹುದು. ಶಿವಲಿಂಗ ಇದ್ರೆ ಅಭಿಷೇಕನ ಮಾಡ್ಕೊಳ್ಳಿ. ಶುದ್ಧವಾದ ನೀರಿನಿಂದ ಕೂಡ ಅಭಿಷೇಕ ಮಾಡಬಹುದು ಅಥವಾ ಹಸಿ ಹಾಲಿನಿಂದ ಕೂಡ ಅಭಿಷೇಕ ಮಾಡಬಹುದು. ಶಿವಲಿಂಗ ಇಲ್ಲ, ಬರೀ ಶಿವಪಾರ್ವತಿ ಫೋಟೋ ಇದೆ ಅಂತ ಅನ್ನೋರು ನೀವು ಬರೀ ಫೋಟೋನ ಮಾತ್ರ ಇಟ್ಟು ಫೋಟೋಗೆ ಗೆಜ್ಜೆ ವಸ್ತ್ರ ಏರಿಸಿ ಹೂಗಳನ್ನ ಇಟ್ಟು ಅಲಂಕಾರ ಮಾಡಿ ಗಂಧ, ಅರಿಶಿನ, ಕುಂಕುಮ ಎಲ್ಲ ಹಚ್ಚಿ ಹಾಗೆ ಪೂಜೆನ ಮಾಡಬಹುದು. ಶಿವಲಿಂಗ ಇದ್ರೆ ಮಾತ್ರ ಅಭಿಷೇಕವನ್ನ ಮಾಡ್ಕೊಳ್ಳಿ. ಅದ್ರ ಮುಂದೆ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿ 21 ಗರಿಕೆನ ಗಣಪತಿಗೆ ಇಟ್ಟು ಪ್ರಾರ್ಥನೆ ಮಾಡ್ತಾ ಬಿಲ್ವಪತ್ರೆ, ತುಂಬೆ ಹೂವು ಅಥವಾ ಬಿಳಿ ಹೂಗಳನ್ನ ಶಿವಲಿಂಗಕ್ಕೆ ಅರ್ಪಿಸಿ ಹಾಲು ಹಣ್ಣನ್ನ ನೈವೇದ್ಯವನ್ನ ಮಾಡಿ ಪೂಜೆನ ಶುರು ಮಾಡ್ಕೊಳ್ಳಿ. ಗಣಪತಿ ಪ್ರಾರ್ಥನೆ ಮಾಡ್ತಾ ಪೂಜೆನ ಶುರು ಮಾಡಿ. ಶಿವನ ಅಷ್ಟೋತ್ತರ ಅಥವಾ ಓಂ ನಮಃ ಶಿವಾಯ ಅಂತ 108 ಸಲ ಹೇಳ್ಕೊಂಡು ಬಿಲ್ವಪತ್ರೆನ ಅರ್ಪಿಸಬಹುದು. ಶಿವನ ಅಷ್ಟೋತ್ತರ, ದುರ್ಗಾದೇವಿಯ ಸ್ತೋತ್ರಗಳನ್ನ ಹೇಳ್ಕೊಂಡು ಪೂಜೆನ ಮಾಡ್ಕೊಳ್ಳಿ. ಪ್ರತಿಯೊಂದು ಹುಣ್ಣಿಮೆಗೂ ಒಂದೊಂದು ವಿಶೇಷತೆ ಇರುತ್ತೆ. ಹಾಗೇನೆ ಭಾದ್ರಪದ ಹುಣ್ಣಿಮೆಯಲ್ಲಿ ಶಿವ ಪಾರ್ವತಿಯನ್ನ ಈ ರೀತಿ ಆರಾಧನೆ ಮಾಡ್ಬೇಕು. ಬೆಳಗ್ಗೆ ಪೂಜೆ ಮಾಡಿ 2 ಬೆಲ್ಲದ ದೀಪಗಳನ್ನ ದೇವರಿಗೆ ಹಚ್ಚಿ ಆರತಿಯನ್ನ ಮಾಡ್ಬೇಕು. ಬೆಳಗ್ಗೆ ಮಾಡೋದಿಕ್ಕಾಗ್ಲಿಲ್ಲ ಅಂದ್ರೆ ಸಂಜೆ ಆದ್ರೂ ಮಾಡಬಹುದು. ಈಗಾಗ್ಲೇ ಸಾಕಷ್ಟು ಜನ ಹುಣ್ಣಿಮೆಯಲ್ಲಿ ಹನುಮಾನ್ ಚಾಲೀಸನ್ನ ಪಠನೆ ಮಾಡೋದು, ಬೆಲ್ಲದ ದೀಪಾರಾಧನೆ ಮಾಡೋದು ಶುರು ಮಾಡಿದಿರಾ. ಅದೇ ರೀತಿ ಶಿವಪಾರ್ವತಿಯ ಪೂಜೆಯನ್ನ ಮಾಡಿ ಬೆಲ್ಲದ ದೀಪಾರಾಧನೆ ಅಥವಾ ತಂಬಿಟ್ಟಿನ ದೀಪಾರಾಧನೆಯನ್ನ ಮಾಡ್ಬೇಕು. ತುಂಬಾನೇ ಒಳ್ಳೇದು. ಇನ್ನು ನೀವು ಪ್ರತಿ ಹುಣ್ಣಿಮೆಗೂ ಆಂಜನೇಯ ಸ್ವಾಮಿಗೆ ಬೆಲ್ಲದ ದೀಪಾರಾಧನೆ ಏನಾದ್ರೂ ಮಾಡ್ತಾ ಇದ್ರೆ ಅದೇ ದಿನ ಹನುಮಾನ್ ಚಾಲೀಸನ್ನ ಪಠನೆ ಮಾಡಿ ಕೂಡ ನೀವು ಬೆಲ್ಲದ ದೀಪಾರಾಧನೆ ಮಾಡ್ಬೋದು. ಅಂದ್ರೆ ಎರಡೆರಡು ಸಲ ಮಾಡೋದೇನ್ ಬೇಡ, ಒಂದೇ ಸಲ ಎಲ್ಲಾ ದೇವರುಗಳನ್ನು ಕೂಡ ನೆನೆಸ್ಕೊಂಡು ಬೆಲ್ಲದ ದೀಪಾರಾಧನೆಯನ್ನ ಮಾಡಬಹುದು. ಅದೇ ದಿನ ರಾತ್ರಿ ತಪ್ಪದೆ ಚಂದ್ರನಿಗೆ ಅರ್ಘ್ಯವನ್ನ ಅರ್ಪಿಸ್ಬೇಕು. ರಾತ್ರಿ 8 ಗಂಟೆಯ ನಂತರ ಪೂರ್ಣಚಂದ್ರನನ್ನ ನೋಡ್ತಾ ತಾಮ್ರದ ಚೆಂಬು ಅಥವಾ ಬೆಳ್ಳಿ ಚೆಂಬಲ್ಲಿ ನೀರನ್ನ ತಗೊಂಡು ಒಂದ್ ಸ್ವಲ್ಪ ಅಕ್ಷತೆಯನ್ನ ಹಾಕೊಂಡು ಬಿಳಿ ಹೂಗಳನ್ನ ಹಾಕೊಂಡು ನಮಸ್ಕಾರ ಮಾಡ್ತಾ ಓಂ ಸೋಂ ಸೋಮಾಯ ನಮಃ ಅಂತ 3 ಸಲ ಈ ಮಂತ್ರವನ್ನ ಹೇಳ್ತಾ ಆ ಒಂದು ಅರ್ಘ್ಯವನ್ನ ಅರ್ಪಿಸ್ಬೇಕು. ಅಂದ್ರೆ ನಿಮ್ಮ ಕೈಯಲ್ಲಿ ಚೆಂಬಲ್ಲಿ ನೀರಿರೋದನ್ನ ಯಾವ್ದಾದ್ರು ಗಿಡಗಳ ಮೇಲೆ ಅರ್ಪಿಸ್ಬೇಕು. ಈ ರೀತಿ ಮಾಡೋದ್ರಿಂದ ಜಾತಕದಲ್ಲಿ ಏನಾದ್ರೂ ಚಂದ್ರನ ದೋಷ ಇದ್ರೆ ಅದು ನಿವಾರಣೆ ಆಗ್ತಾ ಬರುತ್ತೆ. ಪ್ರತಿ ಹುಣ್ಣಿಮೆಗೂ ಕೂಡ ತಪ್ಪದೆ ಈ ರೀತಿ ಮಾಡಿ. ಚಂದ್ರನನ್ನ ಮನಸ್ಕಾರಕ ಅಂತ ಹೇಳ್ತಾರೆ, ಶಿವನನ್ನ ಚಂದ್ರಶೇಖರ ಅಂತ ಹೇಳ್ತಾರೆ. ಯಾಕಂದ್ರೆ ಚಂದ್ರನನ್ನ ತನ್ನ ಮುಡಿಯಲ್ಲಿ ಇಟ್ಕೊಂಡಿರೋನು ಅಂತ. ಹಾಗಾಗಿ ಈ ರೀತಿ ಹುಣ್ಣಿಮೆಯಲ್ಲಿ ಚಂದ್ರ ಮತ್ತು ಶಿವನನ್ನ ಆರಾಧನೆ ಮಾಡೋದು ತುಂಬಾ ಒಳ್ಳೆ ಫಲ ತಂದುಕೊಡುತ್ತೆ. ಪಾರ್ವತಿ ದೇವಿಯನ್ನ ಹೆಚ್ಚಾಗಿ ಆರಾಧನೆ ಮಾಡೋದ್ರಿಂದ ದಾಂಪತ್ಯ ಜೀವನ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಮನಸ್ಸು ಮತ್ತು ಮನೆ ಎರಡೂ ಚೆನ್ನಾಗಿರ್ಬೇಕು ಅಂದ್ರೆ ಈ ಭಾದ್ರಪದ ಹುಣ್ಣಿಮೆಯಲ್ಲಿ ಶಿವ ಪಾರ್ವತಿಯನ್ನ ಆರಾಧನೆ ಮಾಡ್ಬೇಕು. ಮದುವೆ ಆಗ್ಬೇಕಾಗಿರುವಂತ ಹೆಣ್ಣುಮಕ್ಳು ಕೂಡ ಶಿವ ಪಾರ್ವತಿಯನ್ನ ಈ ದಿನ ಈ ರೀತಿಯಲ್ಲಿ ಆರಾಧನೆ ಮಾಡೋದ್ರಿಂದ ಅವರು ಬಯಸಿದ್ದಂಥ ವರನನ್ನ ಪಡಿಬಹುದು. ಯಾಕೆ ಅಂದ್ರೆ ಪಾರ್ವತಿ ದೇವಿ ಕೂಡ ಅಷ್ಟೇ ತನ್ನ ಪ್ರತಿಯೊಂದು ಅವತಾರದಲ್ಲೂ ಶಿವನನ್ನೇ ಪತಿಯನ್ನಾಗಿ ಪಡಿಬೇಕು ಅಂತ ವರ್ಷಾನುಗಟ್ಲೆ ಅಂದ್ರೆ ಸಾವಿರಾರು ವರ್ಷದವರೆಗೂ ತಪಸ್ಸನ್ನ ಮಾಡಿ ಶಿವನನ್ನೇ ಪತಿಯಾಗಿ ಪಡೆದಂಥವ್ರು. ನಿಮಗೆ ಮುಂದೆ ನವರಾತ್ರಿ ಸಮಯದಲ್ಲಿ ಬರುವಂತ ನವದುರ್ಗೆಯರ ಕಥೆಯಲ್ಲಿ ಇದನ್ನ ವಿವರವಾಗಿ ನಿಮ್ಗೆ ಹೇಳ್ತೀನಿ. ಸತೀದೇವಿ ಪಾರ್ವತಿ ದೇವಿಯ ಅವತಾರ. ಅವರು ಶಿವನನ್ನೇ ಪತಿಯಾಗಿ ಪಡಿಬೇಕು ಅಂತ ಸಾವಿರಾರು ವರ್ಷಗಳ ಕಾಲ ತಪಸ್ಸನ್ನ ಮಾಡಿ ಶಿವನನ್ನ ಪತಿಯಾಗಿ ಪಡೆದವರು. ಹಾಗಾಗಿ ಪಾರ್ವತಿ ದೇವಿಯನ್ನ ನಾವು ಹೆಚ್ಚಾಗಿ ಆರಾಧನೆ ಮಾಡೋದ್ರಿಂದ ಕುಟುಂಬದಲ್ಲಿ ಸುಖ, ಸಂತೋಷ, ನೆಮ್ಮದಿ ವೃದ್ಧಿ ಆಗತ್ತೆ. ದಾಂಪತ್ಯ ಜೀವನ ತುಂಬಾ ಚೆನ್ನಾಗಿರುತ್ತೆ. ಅಷ್ಟೇ ಅಲ್ಲದೆ ಮದುವೆ ಆಗ್ಬೇಕಾಗಿರುವಂತ ಹೆಣ್ಮಕ್ಳು ಅವರು ಬಯಸಿದ್ದಂತ ಜೀವನ ಸಂಗಾತಿಯನ್ನ ಪಡಿಬಹುದು. ಹಾಗಾಗಿ ಸರಳವಾದಂತ ಪೂಜಾ ವಿಧಾನ, ಮನೆಯಲ್ಲಿ ಪೂಜೆ ಮಾಡೋದಿಕ್ಕೆ ಆಗಲ್ಲ ಅಂತ ಅನ್ನೋರು, ಕೆಲ್ಸಕ್ಕೆ ಹೋಗುವಂಥವ್ರಿಗೆ ಟೈಮ್ ಸಿಗೋದಿಲ್ಲ ಅಂತ ಅನ್ನೋರು ಹೋಗೋ ದಾರಿನಲ್ಲಿ ಶಿವನ ದೇವಸ್ಥಾನ ಇದ್ರೆ ಅಲ್ಲಿ ಹೋಗಿ ಬಿಲ್ವಪತ್ರೆ ಅಥವಾ ಯಾವುದೇ ಬಿಳಿ ಹೂಗಳನ್ನ ತಗೊಂಡು ಹೋಗಿ ಕೊಟ್ಟು ಅರ್ಚನೆ ಮಾಡಿಸ್ಕೊಂಡು ದೇವರ ದರ್ಶನ ಮಾಡ್ಕೊಂಡು ಹೋಗಿ ಸಂಜೆಗೆ ಚಂದ್ರನಿಗೆ ಅರ್ಘ್ಯವನ್ನ ಕೊಡಿ. ಸರಳವಾದಂಥ ಪೂಜಾ ವಿಧಾನವನ್ನ ತಿಳಿಸ್ಕೊಟ್ಟಿದ್ದೀನಿ. ತಪ್ಪದೆ ಎಲ್ಲರೂ ಕೂಡ ಆಚರಣೆ ಮಾಡಿ ಈ ಒಂದು ಫಲವನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?